ಗುಡಿಬಂಡೆ ಪಟ್ಟಣ ಸೇರಿದಂತೆ ತಾಲೂಕಿನಾದ್ಯಂತ ಭಕ್ತಿ ಭಾವದ ಗೌರಿ ಗಣೇಶ ಹಬ್ಬ ಆಚರಣೆ. ತಾಲೂಕಿನಾದ್ಯಂತ ಗೌರಿ ಗಣೇಶ ಹಬ್ಬದ ಆಚರಣೆಯನ್ನ ಭಕ್ತಿ ಭಾವ ಸಡಗರದಿಂದ ಆಚರಿಸಲಾಗುತ್ತಿದೆ. ಈ ವರ್ಷ ಗಣೇಶ ಹಬ್ಬದ ಸಂಭ್ರಮಕ್ಕೇನೂ ಕಡಿಮೆ ಇಲ್ಲ. ಎಲ್ಲಾ ಕಡೆ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ಗುಡಿಬಂಡೆ ಪಟ್ಟಣ ಸೇರಿದಂತೆ ತಾಲೂಕಿನ ಸೋಮೇನಹಳ್ಳಿ, ಹಂಪಸಂದ್ರ, ನಿರ್ಚನಬಂಡಹಳ್ಳಿ, ಬೀಚಗಾನಹಳ್ಳಿ ಕ್ರಾಸ್, ಚೆಂಡೂರು ಪಟ್ಟಣದ ವಿನಾಯಕ ನಗರ ಶ್ರೀ ಪ್ರಸನ್ನ ಗಣಪತಿ ಯುವಕರ ಸಂಘ, ಅಂಬೇಡ್ಕರ್ ನಗರದ ಈಗಲ್ ಬಾಯ್ಸ್, ಬೆಟ್ಟದ ಕೆಳಗಿನ ಪೇಟೆಯ ಸಪ್ತಗಿರಿ ಯುವಕರ ಸಂಘ, ಇಂದಿರಾನಗರದ ವಿನಾಯಕ ಗೆಳೆಯರ ಬಳಗ, ಮುತ್ಯಾಲಮ್ಮ ಗುಡಿ ಬೀದಿಯ ಶ್ರೀ ವಿನಾಯಕ ಗೆಳೆಯರ ಬಳಗ, ಕುಂಬಾರಪೇಟೆಯ ಗೌರಿಪುತ್ರ ಗೆಳೆಯರ ಬಳಗ, ಸೊಪ್ಪಿನಪೇಟೆ ಮುತ್ಯಾಲಮ್ಮ ಗುಡಿ ಹತ್ತಿರ ಸೇರಿದಂತೆ ಇತರೆ ವಾರ್ಡ್ಗಳಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಿದ್ದಾರೆ. ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ವಿಶೇಷ ಪೂಜೆ ಸಲ್ಲಿಸಿ ತೀರ್ಥ ಪ್ರಸಾದ ವಿತರಣೆ ಮಾಡಿದ್ದಾರೆ. ಇನ್ನು ಕೆಲವರು ತಮ್ಮ ತಮ್ಮ ಮನೆಗಳಲ್ಲಿಯೇ ಆಚರಿಸಿದ್ದಾರೆ. ಸಂಜೆ ಮಹಿಳೆಯರು, ಮಕ್ಕಳು ಹೊಸ ಬಟ್ಟೆಗಳನ್ನ ಧರಿಸಿಕೊಂಡು ವಿವಿಧ ವಾರ್ಡ್ಗಳಲ್ಲಿ ಪ್ರತಿಷ್ಠಾಪಿಸಿರುವ ಗಣೇಶ ಮೂರ್ತಿಗಳನ್ನ ದರ್ಶನ ಮಾಡಿ ಹೂವು, ಅಕ್ಷತೆ ಕಾಳು ಹಾಕಿ ಬಸಕಿಯನ್ನ ಹೊಡೆದು ತಮ್ಮ ಕೋರಿಕೆಗಳನ್ನ ಈಡೇರಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವುದು ಕಂಡುಬಂತು. ಗಣೇಶ ಹಬ್ಬದ ಪ್ರಯುಕ್ತ ಮಹಿಳೆಯರು ಉತ್ತ ಹಾಗೂ ನಾಗರ ಕಟ್ಟೆಗೆ ಹಾಲು ಹಾಕಿ ದಾರವನ್ನ ಕಟ್ಟಿ ಪೂಜೆ ನಡೆಸಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi TV, ಗುಡಿಬಂಡೆ.
ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವಾ ಅತ್ಯತಿಷ್ಠದಶಾಂಗುಲಂ ಪುರುಷ ಏವೇದಗಂ ಸರ್ವಂ ಯದ್ಭೂತಂ ಯಚ್ಚ ಭವ್ಯಂ ಉತಾಮೃತತ್ವಸ್ಯೇಷಾನಃ ತ್ರಿವರಸಿದ್ಧಿವಿನಾಂತರಂ ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಓಂ ಇವಂ ವಸ್ತಾನಿ ವಿವಸಾವಸಾಡೆ ಯುವೋ ಲಕ್ಷಿದ್ಗಾಮಂತವೋ ಹಸರ್ಗಾಃ ಅವಾತೀರಗಮನ್ವಿತ ಮಧುನಕ್ತಮುತೋಷಧಿ ಮಧುಮತ್ವಾರ್ತಿವಗಂ ರಜಃ ಮಧುದ್ಯೌರಸ್ತು ನ ಪಿತಾ ಮಧುಮಾನ್ನೋ ವನಸ್ಪತಿರ್ಮಧುಮಾಗಂ ಮತ್ತು ಸೂರ್ಯಾಃ ಮಾದ್ವಿರ್ಗಾವೋ ಭುವಂತು ನಃ ಮಧುನಾ ಸ್ನಪಯಾಮಿ ಸ್ವಾದುಪ್ತವಸ್ವದಿಭ್ಯ.